ಇಲ್ಲಾಂದ್ರೆ ಇಲ್ಲೇ ಸೈಡಲ್ಲಿ ಇಟ್ಕೊಳ್ಳೋಣ.
ಅಣ್ಣ, ಆಂಬಿಯನ್ಸಲ್ಲಿ ಕ್ಯಾಪ್ಚರ್ ಆದ್ರೆ ಹಂಗೆ ಮಾತಾಡ್ಸ್ಬೋದಲ್ಲ, ಜಸ್ಟ್ ಚಿಕ್ಕದಾಗಿ. ಅಣ್ಣ, ಹೇಗಿದ್ದೀರಿ?
ಹಾಂ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಹಾಂ. ಅದೇ ಸ್ವಲ್ಪ ಬಚ್ಚಲ ಮನೇಲಿ ಸ್ನಾನ ಮಾಡ್ಬೇಕಾದ್ರೆ ನಿನ್ನೆ ಸ್ವಲ್ಪ ಕಾಲು ಜಾರಿ ಬಿದ್ದೆ. ಸ್ವಲ್ಪ ಡಿಸ್ಕ್ ಅಂದರೆ ಎಡಗಡೆ ಒಂದು ಸ್ವಲ್ಪ ಏಟು ಬಿತ್ತು. ಸ್ವಲ್ಪ ಹಂಗೇನೆ ಸ್ವಲ್ಪ ಆ ಕಡೆ ತಿರುಗಿ ಬಿದ್ದಾಗ ಈ ಕಡೆ ಬಲಗಡೆ ಭುಜಕ್ಕೂ ಸ್ವಲ್ಪ ಏಟು, ಎರಡು ಕಡೆ ಏಟು ಬಿದ್ದಿದೆ. ಸೊ ಎದ್ದು, ಯಾಕಂದರೆ ಇಂಪಾರ್ಟೆಂಟ್ ಯಾವುದು, ನಾವು ಕೂತ್ಕೊಳ್ಳೋದು ಅಲ್ಲಿ, ನಿಂತ್ಕೊಳ್ಳೋದು ಆ ಜಾಗ. ಅದು ತೊಂದರೆ ಆದಾಗ ಸ್ವಲ್ಪ ಹಾಗೆ ನಮಗೆ ಏನೂ ಆಗಲಿಲ್ಲ. ಅದಕ್ಕೋಸ್ಕರ ನಮ್ಮ ಸ್ನೇಹಿತರಿಗೆ ಎಲ್ಲ, ಕಲಾವಿದರಿಗೆಲ್ಲ ಸ್ನೇಹ ಮಾಡೋದು, ನಮ್ಮ ಕಲಾವಿದರ ಸಂಘದವರು ಮತ್ತು ಎಲ್ಲ, ಮತ್ತು ಡಾಕ್ಟ್ರು ನಮ್ಮ ಪರಿಚಯ ಇದ್ದರು. ಅವರು ಶಿವರಾಜೇಗೌಡರು ಬಹಳ ವರ್ಷಗಳಿಂದ ನಾವು ಪರಿಚಯ.
ಶಿವರಾಜೇಗೌಡರು.
ಹಿಂದೆ ಒಂದು ಸತಿ ನಮಗೆ ತೊಂದರೆ ಆದಾಗ ಸಹಿತ ಬಹಳ ಉಚಿತವಾಗಿ ನಮಗೆ ಒಂದು ಒಂದು ವೈದ್ಯಕೀಯ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಿದ್ದರು ನೋಡಿ. ವೈದ್ಯೋ ನಾರಾಯಣೋ ಹರಿ ಅನ್ನೋದಕ್ಕೆ ಅದು ಸಾರ್ಥಕ ಅವರು. ಹಾಗಾಗಿ ನಮಗೆ ಅವರು ನಮ್ಮ ಗುಬ್ಬಿಯವರ ಮುಖಾಂತರ ಪರಿಚಯ ಇತ್ತಲ್ಲ, ಆ ಮುಖಾಂತರ ಫೋನ್ ಮಾಡಿ ನಮ್ಮ ಹಾಗೂ ಕಲಾವಿದರ ಒಂದು ಸಂಘದಿಂದ.